ಮಾಡುವಾಗ ಡ್ರೈವಿಂಗ ತಲಿಯಾಗ ನಿನ ಗುಂಗ, ಫೀಲಿಂಗ ಸಾಂಗ ಕೇಳ್ಕೋತ ಹಿಡದಿರ್ತೀವಿ ಸ್ಟೇರಿಂಗ. ಈ ದೂರ ಹುಡುಗಂತ ಮನಸ ಕೊಟ್ನಿನ ಕೋಟ, ದುಡ್ಕೊಂಡ ತಿನ್ನವ ನಾನ ಬಿಟ್ಟಿ ಏನ ಬಡವಂತ. ನಂಬಿಕಿಟ್ಟ ಪ್ರೀತಿ ಮಾಡಿರ ಬಿಟ್ಟೆಲ್ಲ ನಡುವ, ದುಡ್ಕೊಂಡ ತಿನ್ನವ ನಿನಗ್ಯಾಂಗ ಆಗತನಗಾವ. ತಿಳ್ಕೊಂಡಿ ಸಿಟ್ಟ ಬ್ಯಾಡಂತ ಬಿಟ್ಟ ನನ್ನ ಪ್ರೀತಿ ಸುಟ್ಟ, ಮನಸಾತ ಕೆಟ್ಟ ವಾದ್ಯಂಗ ಬಿಟ್ಟ ನಡು ಕೈಯ ಕೊಟ್ಟ. ಮಾಡುವಾಗ ಡ್ರೈವಿಂಗ ತಲಿಯಾಗ ನಿನ ಗುಂಗ, ಫೀಲಿಂಗ ಸಾಂಗ ಕೇಳ್ಕೋತ ಹಿಡದಿರ್ತೀವಿ ಸ್ಟೇರಿಂಗ. ಈ ದೂರ ಹುಡುಗಂತ ಮನಸ ಕೊಟ್ನಿನ ಕೋಟ, ದುಡ್ಕೊಂಡ ತಿನ್ನವ ನಾನ ಬಿಟ್ಟಿ ಏನ ಬಡವಂತ. ನಂಬಿಕಿಟ್ಟ ಪ್ರೀತಿ ಮಾಡಿರ ಬಿಟ್ಟೆಲ್ಲ ನಡುವ, ದುಡ್ಕೊಂಡ ತಿನ್ನವ ನಿನಗ್ಯಾಂಗ ಆಗತನಗಾವ.